ನಮಸ್ಕಾರ ಫ್ರೆಂಡ್ಸ್, ನೋಡಿ ಪ್ರೆಸೆಂಟಾಗಿ ನಾವು ಇವಾಗ ಮಂಜಿನ ನಗರಿ ಮಡಿಕೇರಿ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ. ಮಧ್ಯಾಹ್ನ ಟೈಮ್ 3:30 ಟೈಮು. ಈ ಟೈಮಲ್ಲಿ ನಾವು ಮಡಿಕೇರಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. Welcome to ಮಂಜಿನ ನಗರಿ ಅಂತ ಹೇಳ್ತಾ ಇವತ್ತು ನೀವು ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ನೋಡಿ ಒಳಗಡೆ ಹೋಗೋಣ. ಇವಾಗ ಮಧ್ಯಾಹ್ನ 3 ಗಂಟೆ 3:30 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮಡಿಕೇರಿ ಬಸ್ ನಿಲ್ದಾಣ. ನೋಡಿ ಒಳಗಡೆ ಹೋಗೋಣ. ಮಡಿಕೇರಿ ಬಸ್ ನಿಲ್ದಾಣ ಈ ಹಿಂದೆ ನಾನು ಆಲ್ರೆಡಿ 2 ಟೈಮ್ ಮಾಡಿದ್ದೀನಿ. ಬಟ್ ಅದು ಅರ್ಲಿ ಮಾರ್ನಿಂಗ್ 1 ಟೈಮು, ಆಮೇಲೆ ಸಂಜೆ 5 ಓ ಕ್ಲಾಕ್ ನಂತರ ಮಾಡಿದ್ದೆ. 3:30 ಟೈಮಲ್ಲಿ ನಾನು ಫಸ್ಟ್ ಟೈಮ್ ಲಾಗ್ ಮಾಡ್ತಾ ಇರೋದು ಮಡಿಕೇರಿ ಬಸ್ ನಿಲ್ದಾಣ. ನೋಡಿ ಎರಡು ಗಾಡಿ ಇಂಟರ್ಸ್ಟೇಟ್ ಇದಾವೆ, ಮತ್ತು ಬೇರೆ ಬೇರೆ ಗಾಡಿಗಳು ಇದಾವೆ ಇಲ್ಲಿ ಒಳಗಡೆ. ನೋಡಿ ಇಲ್ಲಿ ಫಸ್ಟ್ ಒಂದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕುಂದಾಪುರ ಮೈಸೂರು ಗಾಡಿ ಇದು. ನೋಡೋ ಒಂದು ಗಾಡಿ ಹೋಗ್ತದೆ ಈಗ ಆಲ್ರೆಡಿ. ಅಲ್ಲೋಣ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಕುಶಾಲನಗರ ಮಡಿಕೇರಿ ಗಾಡಿ ನೋಡಿ ಹೋಗ್ತಾರೆ. ಮಡಿಕೇರಿ ಡಿಪೋ ಇಂದ ಆಪಡೋದು ಫ್ರೆಂಡ್ಸ್ ಗಾಡಿ ಅದು. ಕುಶಾಲನಗರ ಮಡಿಕೇರಿ BS3 ಗಾಡಿ, ಸಿಟಿ ಗಾಡಿ ಇದು. ಗ್ರಾಮಾಂತರ ಸಾರಿಗೆ ಹೋಗ್ತಾ ಇರೋದು ಕುಂದಾಪುರ ಸಾರಿ ಮಡಿಕೇರಿ ಕುಶಾಲನಗರ ಮಡಿಕೇರಿ ಡಿಪೋ ನೋಡಿ ಅಲ್ಲಿ ಹೋಗ್ತಾರೆ ನೋಡಿ. ಅದಾಗಿಂದ ಇಲ್ಲಿ ಮುಂದೆ ಕಾಣಿಸ್ತಾರೆ ಬಂದ್ಬಿಟ್ಟು ಕುಂದಾಪುರ ಮೈಸೂರು ಗಾಡಿ ಇದು. ಕುಂದಾಪುರ ಡಿಪೋ, ಕುಂದಾಪುರ, ಉಡುಪಿ, ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, ಹುಣಸೂರು, ಪಿರಿಯಾಪಟ್ಟಣ, ಮೈಸೂರು. ಕುಂದಾಪುರ ಮೈಸೂರು ಗಾಡಿ, ಮಂಗಳೂರು ವಿಭಾಗ ಕುಂದಾಪುರ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಇದು ನೋಡೋಣ ಯಾವುದಂತೇಳಿ ಫ್ರೆಂಡ್ಸ್. ಪುತ್ತೂರು ನೋಡಿ, ಮೈಸೂರು ಮಡಿಕೇರಿ ಪುತ್ತೂರು ಗಾಡಿ ಇದು ನೋಡಿ ಕಾಣಿಸ್ತದೆ. ಮೈಸೂರು ಮಡಿಕೇರಿ ಪುತ್ತೂರು, ಪುತ್ತೂರು ಡಿಪೋ, ಪುತ್ತೂರು ವಿಭಾಗ ಪುತ್ತೂರು ಡಿಪೋ. ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಸುಳ್ಯ, ಪುತ್ತೂರು ನೋಡಿ ಈಗ ಹೋಗ್ತಾರೆ ನೋಡಿ ಕುಂದಾಪುರ ಮೈಸೂರು ಗಾಡಿ. ನಿಮಗೆ ಕ್ಲಿಯರಾಗಿ ಬೋರ್ಡ್ ಕಾಣಿಸ್ತದೆ ನೋಡಿ ಇವಾಗ ಫ್ರೆಂಡ್ಸ್. ಟೋಟಲ್ 2 ಸರ್ವಿಸ್ ಇದ್ದಂಗೆ ಇದೆ ಕುಂದಾಪುರ ಮೈಸೂರು ಗಾಡಿ. ಇದು ಎರಡನೇ ಗಾಡಿ ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಒಂದು ತಮಿಳುನಾಡು ಗಾಡಿ, SCTC ಗಾಡಿ ಮುಂದೆ ಕಾಣಿಸ್ತಾ ಇರೋದು ಒಂದು ಸೀಟರ್ ಕಮ್ ಸ್ಲೀಪರ್ ಗಾಡಿ ಇದು. BS6 ಗಾಡಿ ನೋಡಿ ಕಾಣಿಸ್ತಾ ಇರೋದು. ಬೋರ್ಡು ಇಲ್ಲ ಫ್ರೆಂಡ್ಸ್, ಇದು ಬೋರ್ಡ್ ಇದ್ರೇ ಹೇಳ್ಬೋದಾಗಿತ್ತು. ಮೋಸ್ಟ್ಲಿ ಯಾವಾಗೋ ಒಬ್ಬರು ಲಾಗಲ್ಲಿ ಹೇಳಿದ್ರು ಫ್ರೆಂಡ್ ಒಬ್ಬರು. Salem ಗಾಡಿ ಅಂದ್ಕೊಂಡಿದ್ದೀನಿ, ಬಟ್ Salem ಅಲ್ಲ ಇದು, ಮಧುರೈ ಡಿಪೋದು ಗಾಡಿ ಇದು. ಸೀಟರ್ ಕಮ್ ಸ್ಲೀಪರ್ ಗಾಡಿ ನೋಡಿ, ಮಧುರೈ ಡಿಪೋ ಗಾಡಿ ಇದು. ಬಟ್ ಬೋರ್ಡ್ ಇಲ್ಲ, ಇದು ಡಿಸ್ಪ್ಲೇ ಬೋರ್ಡ್ ಆಗಿದ್ದರಿಂದ ಸಂಬಂಧ ಅವರು ಬರೆದದ್ದು ಇಲ್ಲ ಬೋರ್ಡು. ಯಾವುದಂತ ನೀವೇ ಕಮೆಂಟ್ ಮಾಡಿ. Seater cum sleeper.
ಅದಾಗಿಂದ ಇಲ್ಲೊಂದು ಎರಡು ಗಾಡಿ ಇದೆ ಮುಂದೆ ಈ ಕಡೆ ಕಾಣಿಸ್ತಾ ಇರೋದು. ಮಡಿಕೇರಿ ಕುಶಾಲನಗರ ಒಂದು ಗಾಡಿ, ಮಡಿಕೇರಿ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ. ಮೋಸ್ಟ್ಲಿ ಅದು ಯಾವುದೋ ಗ್ರಾಮಾಂತರ ಸಾರಿಗೆ ಇರ್ಬೇಕು ಅನ್ಕೊತೀನಿ. ಯಾಕಂದ್ರೆ ಈ ಕಡೆ ಎಲ್ಲ ಮೋಸ್ಟ್ಲಿ ಎಲ್ಲ ಗ್ರಾಮಾಂತರ ಸಾರಿಗೆ ಈ ಕಡೆ ಕಾಣಿಸ್ತಾ ಇರೋದು. ಇಲ್ಲಿರೋ ಗಾಡಿ ಕುಶಾಲನಗರ ಮಡಿಕೇರಿ ಈ ಕಡೆ ಕಾಣಿಸ್ತಾ ಇರೋದು ಮಡಿಕೇರಿ ಡಿಪೋ. ಇದನ್ನು ಅದೇ ಇರ್ಬೋದು ಅನ್ಕೊತೀನಿ. ಮುಂದೆ ನೋಡೋಣ ಬೋರ್ಡ್ ಯಾವುದಿದೆ ಅಂತೇಳಿ. ಒಂದು ಡಿಸ್ಟಿಕ್ ಫ್ರೆಂಡ್ಸ್ ಇದು ಮಡಿಕೇರಿ, kodagu ಡಿಸ್ಟಿಕ್ಕಲ್ಲಿ ಮಡಿಕೇರಿ ಒಂದು ಸೆಂಟರ್ ಪಾಯಿಂಟು. ಬಟ್ ಗಾಡಿಗಳು ಬಸ್ಸುಗಳೇ ಇಲ್ಲಿ ಕಮ್ಮಿ, ತುಂಬ ಅಂದರೆ ತುಂಬ ಕಮ್ಮಿ, ಬಸ್ಸುಗಳೇ ಇರೋಲ್ಲ. ನಾನು ಎಷ್ಟು ಸಲ ಬಂದು ಇದು ಮೂರನೇ ಸಲ ಬರ್ತಾ ಇರೋದು ನೋಡಿ. ಈ ದೊಡ್ಡ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ ಇದು, ಬೋರ್ಡಿಲ್ಲ. ಮೋಸ್ಟ್ಲಿ ಯಾವ ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಆಮೇಲೆ ಇನ್ನೊಂದು ಕೇರಳ ಸಾರಿಗೆ ಒಂದಿದೆ ಅಲ್ಲಿ ಮುಂದೆ, ಅದನ್ನು ನೋಡೋಣ. ಬಟ್ ಅಲ್ಲೊಂದು ಇಲ್ಲೊಂದು ಗಾಡಿಗಳು ನಿಂತ್ಕೊಂಡಿದ್ದಾವೆ. ನೆಕ್ಸ್ಟ್ ನೋಡಿ, ಇಲ್ಲಿರೋ ಗಾಡಿನೂ ಬೋರ್ಡ್ ಇಲ್ಲ. ಇದು ಶ್ರೀ ಶಕ್ತಿ ಗಣಪತಿ ಶ್ರೀ ರಾಧಾಮಯ ಮಹದೇಶ್ವರ ಅಂತ ಹೇಳಿ ಸ್ಟಿಕರಿಂಗ್ ಇರೋದು. ಮಡಿಕೇರಿ ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ ಬೋರ್ಡ್ ತೆಗೆದಿದ್ದಾರೆ. ಸಿಟಿ ಗಾಡಿ ಇದು. ಪಕ್ಕದಲ್ಲಿ ಏನಿದೆ ನಿಮ್ಗೆ ಹೇಳಿದ್ಮೇಲೆ ಆಗಲೇ ನಾನು ನೋಡಿ, ಇದು ಬಂದ್ಬಿಟ್ಟು ಕೇರಳ ಸ್ಟೇಟ್ ಸಾರಿಗೆ. ಮುಂದೆ ಕನ್ನಡದಲ್ಲೇ ಬೋರ್ಡ್ ಇದೆ, ನೋಡೋಣ. ಮಡಿಕೇರಿ ಅಂತ ಮಾತ್ರ ಇಲ್ಲಿ ಕನ್ನಡದಲ್ಲಿ ಹಿಂದೆ ಇದೆ ಬೋರ್ಡು. ಮುಂದೆ ಎಲ್ಲಿಂದ ಬರ್ತಾ ಇದೆ ಅಂತ ಕನ್ನಡದಲ್ಲೇ ಇದೆ ಬೋರ್ಡು. ನೋಡಿ, ಬಸ್ಸೇ ಡಿಫ್ರೆಂಟ್ ಅವ್ರದ್ದು, ಕೇರಳ ಸ್ಟೇಟ್ ಗೌರ್ಮೆಂಟ್ದು. ನೆಕ್ಸ್ಟ್ ನೋಡಿ ಕಾಣಿಸ್ತದೆ ಅಂದರೆ ಹಮ್ಮತಿ, ಸಿದ್ದಾಪುರ್, ಚಟ್ಟಿಹಳ್ಳಿ, ವಿರಾಜಪೇಟೆ, ಮಡಿಕೇರಿ. ನೋಡಿ, ಕೇರಳ ಸ್ಟೇಟಿಂದ ಓಡ್ತಾರೆ ಗಾಡಿ. ಬೋರ್ಡ್ ಮಾತ್ರ ಫುಲ್ ಕನ್ನಡದಲ್ಲಿ ಹಾಕಿದ್ದಾರೆ. ಮೇಲೆ ಬಂದು ಅವರು ಮಲಯಾಳಲ್ಲಿ ಒಂದು ಬೋರ್ಡ್ ಇದ್ದರೆ ಕೆಳಗಡೆ ಮಾತ್ರ ಕನ್ನಡದಲ್ಲಿದೆ ನೋಡಿ. Hammatti, Siddapur, Chettihalli, Virajpet, Madikeri, Kerala state government ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಮೈಸೂರು ಮಡಿಕೇರಿ ಪುತ್ತೂರು ಈ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಗಾಡಿ ಬಂದಿದೆ ಮತ್ತೆ. ಮೈಸೂರು ಮಡಿಕೇರಿ ಸುಳ್ಯ ಪುತ್ತೂರು ಗಾಡಿ ನೋಡಿ, ಪುತ್ತೂರು ಡಿಪೋ ಗಾಡಿ. ಮೈಸೂರು ಮಡಿಕೇರಿ ಸುಳ್ಯ ಪುತ್ತೂರು, ಮೈಸೂರು ಹುಣಸೂರು ಪಿರಿಯಾಪಟ್ಟಣ ಕುಶಾಲನಗರ ಮಡಿಕೇರಿ ಸುಳ್ಯ ಪುತ್ತೂರು ನೋಡಿ, ಪುತ್ತೂರು ವಿಭಾಗ ಪುತ್ತೂರು ಡಿಪೋ. ಜಸ್ಟ್ ಮತ್ತೊಂದು ಗಾಡಿ ಬಂದಿರೋದು ಇವಾಗ. ಇದು BS4 ಗಾಡಿ ಇದು, ಪುತ್ತೂರು ಡಿಪೋ ನೋಡಿ. ಫ್ರೆಂಡ್ಸ್ ನೋಡಿ, ನಾನಿವಾಗ ಮಡಿಕೇರಿ ಬಸ್ ನಿಲ್ದಾಣ ವೇಳಾಪಟ್ಟಿ ತೋರಿಸ್ತಾ ಇರೋದು. ಸ್ವಲ್ಪ ಜೂಮ್ ಮಾಡ್ತಾನೆ, ಯಾಕಂದ್ರೆ ಫುಲ್ಲು ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ಈ ಕಡೆ ನೋಡೋಣ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮಡಿಕೇರಿ ಬಸ್ ನಿಲ್ದಾಣ ನಿರ್ಗಮಿಸುವ ವೇಳಾಪಟ್ಟಿ ಅಂತೇಳಿ ಕೊಟ್ಟಿರೋದು. ನೋಡಿ ಯಾವ್ಯಾವ ಗಾಡಿ ಅಂತೇಳಿ. ಫಸ್ಟ್ ಒಂದು ಮಾಲೂರು ಗಾಡಿ ನೋಡಿ, ಬೆಳಿಗ್ಗೆ 6 ಗಂಟೆಗೆ ಇದೆ, ನಿಮಗೆ ಕಾಣಿಸ್ತಾ ಇರ್ತದೆ ಮಾಲೂರು ಗಾಡಿ. ಮಾಲೂರು 6 ಗಂಟೆ. ಭಾಗಮಂಡಲ ಜಾಸ್ತಿ ಇದೆ, ಅಲ್ಲಿಂದ ಒಂದು 7-8 ಗಾಡಿ ಇದ್ದಾವೆ. ಆಮೇಲೆ ರಾಜಹಂಸನೂ ಇದೆ, ವೇಗ ಇದೆ. ಮೃತ್ಯುಂಜಯ ದೇವಸ್ಥಾನಕ್ಕೆ ಒಂದು ಗಾಡಿ 6:30ಕ್ಕೆ ಬೆಳಗ್ಗೆ ಇರೋದು ಕಾಣಿಸ್ತದೆ.
ಮೃತ್ಯುಂಜಯ ದೇವಸ್ಥಾನ. ಅದಾಗಿಂದ ಕಾರ್ಮಾಡು, ಪುಟ್ಟ, ಚೇಲಾರು, ಕಾಲೂರು ಇವೆಲ್ಲ ಗ್ರಾಮಾಂತರ ಸಾರಿಗೆ ಫ್ರೆಂಡ್ಸು. ಸಿದ್ದಾಪುರಕ್ಕೆ ಇಲ್ಲಿ ಕೆಳಗಡೆ ಒಂದು ವಿರಾಜಪೇಟೆ ಒಂದು 6-7 ಗಾಡಿ ಇದೆ. ಆಮೇಲೆ ಪಣಜಿ ನೋಡಿ, ಪಣಜಿ ಬಂದ್ಬಿಟ್ಟು ಶುಕ್ರವಾರ, ಶನಿವಾರ, ಭಾನುವಾರ ಮಾತ್ರ ಅದು ಪಣಜಿ. ಬೆಳಗ್ಗೆ ಅಲ್ಲ ಮಧ್ಯಾಹ್ನ ಇದೆ, 17:45 ಐರಾವತ ಗಾಡಿ ನೋಡಿ, ಅದು ಐರಾವತ ಗಾಡಿ ನೋಡಿ. ಯಾವ್ಯಾವ ವಾರ ಅಂತ ಶುಕ್ರವಾರ, ಶನಿವಾರ, ಭಾನುವಾರ ಮಾತ್ರ, ಅಂದರೆ ವೀಕೆಂಡ್ಸ್. ಗೋಕರ್ಣ ಬೆಳಗ್ಗೆ 9:15, ಭಟ್ಕಳ 9:15ಕ್ಕೆ ಒಂದು ಗಾಡಿ, 10:30ಕ್ಕೆ ಒಂದು ಗಾಡಿ. ಮಂಗಳೂರು ನೋಡಿ, ಇಲ್ಲಿಂದ 5 ಗಾಡಿ ಇದೆ ಟೋಟಲ್ಲು, ಕಾಣಿಸ್ತಾ ಇದೆ ನೀವು ಅನ್ಕೋತೀನಿ. ಮಂಗಳೂರು. ಧರ್ಮಸ್ಥಳ ನೋಡಿ ಜಾಸ್ತಿ ಇದೆ ಗಾಡೀಲಿ, 8:15, 8:45, 9:45. ಆಮೇಲೆ ಪುತ್ತೂರು, ಸುಬ್ರಹ್ಮಣ್ಯ, ಸುಳ್ಯ, ಕುಂದಾಪುರ, ಉಡುಪಿ ಇವೆಲ್ಲ ಜಾಸ್ತಿ ಗಾಡಿಗಳು ಆ ಕಡೆ ಎಲ್ಲ ಇರೋದೆಲ್ಲ. ಈ ಕಡೆ ನೋಡಿ, ಮತ್ತೆ ನಾವು ಮುಂದೆ ಬಂದರೆ ಬೆಂಗಳೂರು ಫ್ಲೈ ಬಸ್ಸೂ ಇದೆ, ಐರಾವತ ಇದೆ, ರಾಜಹಂಸ ಇದೆ, ವೇಗದೂತ, ಅಲ್ಲೆಲ್ಲ ಟೈಮಿಂಗ್ ಸಮೇತ ಕೊಟ್ಟಿದ್ದಾರೆ ನೋಡಿ. ಆಮೇಲೆ ಮೈಸೂರು ಐರಾವತ, ರಾಜಹಂಸ, ವೇಗದೂತ. ಕೋಲಾರ ಒಂದು ರಾಜಹಂಸ ಇದೆ, ಅದು ಭಾಗಮಂಡಲ ಗಾಡಿ ಅದು. ಆಮೇಲೆ ವೇಗದೂತ 3 ಗಾಡಿ ಇದೆ. ತಿರುಪತಿ ನೋಡಿ 17:45, ಸಾರಿ ಬೆಳಗ್ಗೆ 7:45 ಇರೋದು. ಮಧುರೈ 6:15, 16:15 ಮತ್ತು 19:15 2 ಗಾಡಿ ಇರೋದು. ಊಟಿ 18 ಗಂಟೆ ಅಂದರೆ ಸಂಜೆ 6 ಗಂಟೆಗೆ ಒಂದಿದೆ, ಬೆಳಗ್ಗೆ 7:30 ಒಂದಿದೆ. ಕೊಯಮತ್ತೂರು 3 ಗಾಡಿ ಇದೆ ನೋಡಿ. ಮಲ್ಲಪುರಂ ಬೆಳಗ್ಗೆ 7:45, KGF 2 ಗಾಡಿ ಇದೆ. ದೊಡ್ಡಬಳ್ಳಾಪುರ 8:20, ಚಿಕ್ಕಬಳ್ಳಾಪುರ 6:45,
ಯಾವ್ದೊಂದು ಬಸ್ ಬಂದಿದೆ.
ಆನೇಕಲ್ 11:20, ಶ್ರೀನಿವಾಸಪುರ 6:35. ಆಮೇಲೆ ಈ ಕಡೆ ಕುಶಾಲನಗರ, ಹುಬ್ಳಿ ನೋಡಿ 2 ಗಾಡಿ ಇದೆ. ಹುಬ್ಳಿ 1:30, ಆಮೇಲೆ 19:30. ತುಮಕೂರು 2 ಗಾಡಿ, ದಾವಣಗೆರೆ ಹರಿಹರ 6 ಗಾಡಿ ಇದೆ. ಮುಂಡ್ರಿಗಿ 1 ಗಾಡಿ, ಕೂಡ್ಲಿಗಿ 1 ಗಾಡಿ. ಕೂಡ್ಲಿಗಿ ಗಾಡಿ ಕ್ಯಾನ್ಸಲ್ ಆಗಿರೋ ಮೋಸ್ಟ್ಲಿ ಇಲ್ಲ ಇವಾಗ. ಕೂಡ್ಲಿಗಿ ಎಲ್ಲ ಇಲ್ಲಿ ಮ್ಯಾಲೆ ತೋರಿಸಿದ್ದಾರೆ. ಅದಾಗಿಂದ ಯಲ್ಲಾಪುರ ಪ್ರೆಸೆಂಟಾಗಿ ರನ್ನಿಂಗ್ ಇದೆ ಗಾಡಿ 8:30 ಬೆಳಗ್ಗೆ. ಆಮೇಲೆ ಶಿವಮೊಗ್ಗ ನೋಡಿ, ಶಿವಮೊಗ್ಗ ಜಾಸ್ತಿ ಇದೆ ಗಾಡಿ. ಹಾಸನಂತೂ ಸಿಕ್ಕಾಪಟ್ಟೆ ಗಾಡಿ, ಎವ್ರಿ 1 ಅವರಿಗೆ ಒಂದಿದೆ. ಚನ್ನಪಟ್ಟಣ 4 ಗಾಡಿ, ಚಿಂತಾಮಣಿ 1 ಗಾಡಿ, ಹರಿಹರ 4 ಗಾಡಿ, ದೊಡ್ಡಬಳ್ಳಾಪುರ 1 ಗಾಡಿ. ಚಿಕ್ಕಮಗಳೂರು ನೋಡಿ 4 ಗಾಡಿ ಇದೆ ಇಲ್ಲಿಂದ ಚಿಕ್ಕಮಗಳೂರು. ಸಕಲೇಶ್ಪುರ 4 ಗಾಡಿ, ಸೋಮವಾರಪೇಟೆ ಜಾಸ್ತಿ ಇದೆ ಗಾಡಿ. ಉಳಿದೆಲ್ಲ ಗ್ರಾಮಾಂತರ ಸಾರಿಗೆ ಅವು. ಫ್ರೆಂಡ್ಸ್, ಇದು ನಾನು ಏನು ತೋರಿಸಿಲ್ಲ ನಿಮ್ಗೆ, ಇದು ಬಂದ್ಬಿಟ್ಟು ಮಡಿಕೇರಿ ಬಸ್ ನಿಲ್ದಾಣ ವೇಳಾಪಟ್ಟಿ ಇದು. ಯಾರ್ಯಾರು ಯೂಸ್ ಆದರೆ ನೋಡ್ಕೊಳ್ಳಿ, ತೋರಿಸಿದ್ದೀನಿ. ತುಂಬ ಚಿಕ್ಕದಿದೆ, ಅದಕ್ಕೋಸ್ಕರ ಸ್ವಲ್ಪ ಜೂಮ್ ಮಾಡಿ ತಗೊಂಡಿದ್ದೀನಿ. ಆಮೇಲೆ ನೋಡಿ, ಈಗ ಪುತ್ತೂರು ಗಾಡಿ ಹೋಗ್ತಾ ಇದೆ ಈಗ. ಅದು ಪುತ್ತೂರು ಹೋಗಿಂದ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ಇವಾಗ. ಪಕ್ಕದಲ್ಲಿ ಬಂದಿರೋ ಗಾಡಿ ಬೆಂಗಳೂರು ಗಾಡಿ ನೋಡಿ, ಮಡಿಕೇರಿ ಬೆಂಗಳೂರು ಗಾಡಿ ಅದು. ಮಡಿಕೇರಿ, ವೀರಾಜಪೇಟೆ, ಮೈಸೂರು, ಬೆಂಗಳೂರು ಗಾಡಿ, ಮಡಿಕೇರಿ ಡಿಪೋ ಅಲ್ಲಿರೋದು. ಮೈಸೂರು ಗಾಡಿ ಈಗ ಆಲ್ರೆಡಿ ಮೂವ್ ಆಗ್ತಾಯಿದೆ ಇವಾಗ ನೋಡಿ. ಮಡಿಕೇರಿ, ವಿರಾಜಪೇಟೆ, ಮೈಸೂರು, ಬೆಂಗಳೂರು, ಮೂರ್ನಾಡು, ಕುಂಬಳದಾಳು, ನಾಪ್ಲೋಕ್. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸ್ತಾ. Thank you so much.